ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತು ನಾವು ಗಂಗಾವತಿ ಎಂಬ ಊರಿನ ಸಾಯಿ ಭಕ್ತೆಯಾದಂತಹ ಛಾಯಾ ಅವರ ಅನುಭವವನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಮೊದಲಿಂದ ನಂದೊಂದು ಪಿ ಜಿ ಇತ್ತು ಮೇಡಮ್. ಲೇಡೀಸ್ ಇಂಜಿನಿಯರ್ ಸ್ಟೂಡೆಂಟ್ಸ್ಗೆ ನಾನು ಪಿ ಜಿ ನಡೆಸ್ತಾ ಇದ್ದೀನಿ. ಆ ಪಿ ಜಿ ನಡ್ವಂತರ ಒಂದ್ ಸ್ವಲ್ಪ ಗ್ಯಾಪ್ ಆಯ್ತು, ಒಂದು ನಾಲ್ಕೈದು ವರ್ಷ. ನನ್ನ ಮಗಳ ಹತ್ರ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋಗಿ ಬಂದ ನಂತರ ಏನಾದ್ರು ಒಂದ್ ಮಾಡ್ಬೇಕು ಅಂತ ಹೇಳಿ ನನ್ನ ತಮ್ಮನ ಕ್ಯಾಂಟೀನ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ ನಾನು. ಅದಾದಾಗೆ ನನ್ಗೆ ಬಾಬಾನೇ ಸಿಕ್ಕರು. ಬೆಳಗಾವ್ ಮುಂಜಾನೆ ಐದು ಗಂಟೆ, ನಾಲ್ಕೂವರೆ ಮುಕ್ಕಾಲು ಐದು ಗಂಟೆ ಆಗಿರ್ಬೋದು. ರೋಡಲ್ಲಿ ಸಿಕ್ಕಿದಾರೆ ನನಗೆ ಬಾಬಾ ಅಂತ ಕ್ಲಾಸ್ ಆಗಿದ್ದು ಬೆಳಗ್ಗೆ ಎಂಟೂವರೆ ಮೇಲೆ. ಬರೀ ಮೈಲಿ ಚಳಿಯಲ್ಲಿ ಒಂದು ದೊಡ್ಡ ಲಿಂಗಪ್ಪ ಹಾಕೊಂಡು ಬೇಜಾರ್ ಮಾಡ್ಕೊಂಡು ಮನೇಲಿ ಲಾಕ್ ಹಾಕಿ ಕಣ್ಣೀರಲ್ಲಿ ಇದ್ದ. ಯೋ ಬಾಬಾ, ಎಲ್ರು ನಿದ್ದೆ ಮಾಡ್ತಾ ಇದಾರೆ ಚಂದಾಗಿ, ನನಗ್ ಮಾತ್ರ ಇಂಥ ಕತ್ಲಲ್ಲಿ ಒಂದು ಹೆಣ್ಮಗಳನ್ನ ದುಡಿಯೋದಕ್ಕೆ ಇಟ್ಟಿಯಲ್ಲ, ನಿನ್ಗೆ ನ್ಯಾಯನ ಅಂತ ಕೇಳಿ ಬಹಳ ಬೇಜಾರ್ ಮಾಡ್ಕೊಂಡು ಅಳ್ತಾ ಹೋದೆ ಮೇಡಮ್. ಮುಂದೆ ಒಂದ್ ಹತ್ತು ಹೆಜ್ಜೆ ಹೋದ ತಕ್ಷಣ ಬಾಬಾ ನಿಂತ್ಕೊಂಡಿದ್ರಲ್ಲಿ ಬಡಗಿ ಹಿಡ್ಕೊಂಡು, ಭಯಂಕರವಾದ ಚಳಿ, ಅಂತಲ್ಲಿ ಬರೇ ಮೈಲಿ ವಯಸ್ಸಾಗಿದೆ ಪೂರ ಹಣ್ಣು ಮುದುಕ ಆ ತರ ನಿಂತ್ಕೊಂಡಿದ್ರು. ಒಂದ್ ಧೋತಿ ಉಟ್ಕೊಂಡು, ಮೈ ಮೇಲೆ ಬಟ್ಟೆ ಇಲ್ಲ ಏನಿಲ್ಲ, ಬರೀ ಮೇಲೆ ಧೋತಿ ಮಾತ್ರ ಇತ್ತು. ಅದು ಒಂದ್ ಕೋಲ್ ಹಿಡ್ಕೊಂಡಿತ್ತ ನಿಂತು ಅಡ್ಡ ನಿಂತ್ಕೊಂಡಂಗಿದ್ರು. ನಾನ್ ಕ್ರಾಸ್ ಸ್ವಲ್ಪ ಕ್ರಾಸ್ ಮಾಡಿ ಹೋದೆ. ಬಡಗಿ ಹಿಡ್ಕೊಂಡು ಹಿಂಗೆ ರಾತ್ರಿಯಲ್ಲಿ ನಿಂತ್ಬಿಟ್ಟಿದಾರಲ್ಲ ಅಂತೇಳಿ ಸೈಡ್ ಕ್ರಾಸ್ ಮಾಡಿ ಹೋದ್ರೆ ಅಕ್ಕ ಪಕ್ಕ ಯಾರ್ಯಾರು ಇಲ್ಲ, ಆ ಅಜ್ಜ ನಾನು ಇಬ್ರೇ ಬಿಟ್ರೆ ಯಾರು ಇಲ್ಲ. ನಾನ್ ಇರ್ಲಿ ಬಿಡು ಏನ್ ಮಾತಾಡ್ಸೋದು ಅಂತ ಮುಂದೆ ಪಾಸ್ ಆದೆ ಹಂಗೆ. ಹೋಗಿ ಒಂದ್ ಸ್ವಲ್ಪ ಆ ಕಡೆ ಹೋಗಿಂದ ಯಾಕೋ ಮಾತಾಡ್ಬೇಕು ಅನ್ಸ್ತು. ಹಲೋ ತಾತ, ಯಾರ್ ನೀನು ಅಂತಂದೆ. ಏನಿಲ್ಲ ಹೋಗಮ್ಮ ಅಂತ ನನ್ಗೆ ಜೋರಾಗಿ ಗದರಿಸ್ಬಿಟ್ರು. ಹ್ಞೂ ಸರಿ ಅನ್ಕೊಂಡ್ ಮುಂದೆ ನಾನ್ ಪಾಸ್ ಆದೆ. ಅವಾಗ ಎಂಟು ಗಂಟೆವರೆಲ್ಲಿ ತರಕಾರಿ ಕಟ್ ಮಾಡ್ಬೇಕಾದಾಗ ನಂಗೆ ಪಾಸ್ ಆಯ್ತು, ಅಯ್ಯೋ ನಿಂತಿರೋರು ಬಾಬಾ ಇವ್ರು ಅಂತ. ಅಲ್ಲಿವರೆಗೆ ಅವ್ರ ಕಲ್ಪನೆ ಇಲ್ಲ ನನಗೆ. ಹಿಂಗೆ ಒಂದೊಂದೇ ಒಂದೊಂದೇ ಸಾಯ್ತಾ ಬಂತು, ಮಾಡ್ತಾ ಬಂತು. ಆಮೇಲೆ ಒಂದ್ ಸ್ವಲ್ಪ ಗ್ಯಾಪ್ ಆಗಿಬಿಡ್ತು ನಂದು ಪಿ ಜಿ ಇದು ಎಲ್ಲಾನು. ನನ್ ಮಗಳ ಹತ್ರ ಹೋದೆ. ಮಗಳ ಹತ್ರ ಹೋಗಿ ಬಂದಾಗ ನನ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದೊಂದ್ ರೂಪಾಯಿನೂ ನನ್ಗೆ ಇರ್ಲಿಲ್ಲ ಮೇಡಮ್ ನನ್ಗೆ. ಅಂತ ಒಂದು ಇದ್ರಲ್ಲಿ ಬಾಬಾನ ಏಳು ದಿವಸ ಪಾರಾಯಣ ಮಾಡಿ ಶಿರ್ಡಿಗೆ ಬುಕ್ ಆಗಿತ್ತು. ನನ್ ಮಗಳು ಬುಕ್ ಮಾಡಿದ್ಲು, ಹೋದೆ. ಹೋದಾಗ ಒಂದ್ ಹುಡ್ಗಿ ನನ್ನ ಹತ್ರ ಸ್ಟೂಡೆಂಟ್ಸ್ ಪಕ್ಕದಲ್ಲಿ ನಿಂತ್ಕೊಂಡ್ ಬಾಬಾನ ಹತ್ರ ಅಳ್ತಾ ಇದ್ಲು. ಅವಳು ಯಾಕೆ ಅಳ್ತಿದ್ದಾಳೆ ಅಂತ ಅವಳ ಭಕ್ತಿ ನೋಡಿದ್ರೆ ನನ್ಗೂ ಏನೋ ನನ್ ಕಷ್ಟ ನೆನ್ಸ್ಕೊಂಡು ದುಃಖ ನೆನ್ಸ್ಕೊಂಡು ನನ್ಗೂ ಒಂದ್ ಸ್ವಲ್ಪ ಅಳು ಬಂತು. ಅಳು ಬಂದಾಗ ನಾನು ಹತ್ತು ಮನೆಗ್ ಬಂದೆ. ಮನೆಗ್ ಬಂದ ನಂತರ ಮುಂದೆ ನಂದು ಏನ್ ದಾರಿ, ನಾನು ಫ್ಯೂಚರ್ ನೆಕ್ಸ್ಟ್ ಮಾಡ್ತಾ ಇದ್ದೆ, ಏನೋ ಒಂದಿತ್ತು ಎಲ್ಲ ದುಡ್ದು ಮಗಳಿಗೆ ಕೊಟ್ಟೆ. ಮಗಳೊಂದ್ ಮನೆ ತಗೊಂಡ್ಲು ಬೆಂಗಳೂರಲ್ಲಿ. ಬಹಳ ಚೆನ್ನಾಗಿದೆ ಮೇಡಮ್ ಮಗಳು. ಬಾಬಾನ ಆಶೀರ್ವಾದ, ಬಾಬಾ ನಿಲಯ ಅಂತಾನೆ ಇಟ್ಟಿದೀವಿ ನಾವು, ಸಾಯಿ ನಿಲಯ ಅಂತಾನೆ ಮನೆಗೆ. ಅದು ಮನೆ ತಗೊಂಡಿದ್ದು ಕೂಡ ಒಂದ್ ದೊಡ್ಡ ಮಿರಾಕಲ್ಲೇ ಬಾಬಾನ್ ಕಡೆಯಿಂದ.
ಹಿಂಗಾಯ್ತು. ಹಿಂಗ ಏನ್ ಮಾಡೋದು ಇದು ಲೈಫಲ್ಲಿ ನನಗೆ ಬಾಬಾ ಅಂದ್ರೆ ಹಿಂದಕ್ಕೆ ಒಂದು ದೇವಸ್ಥಾನ ನನ್ನ ಮನೆ ಹತ್ರ ಇದ್ರು ನಾನು ಕೈ ಮುಗಿದಿಲ್ಲ ಮೇಡಮ್. ಒಂದು ನಾನು ನಾ ಸ್ಟೂಡೆಂಟ್ಸ್ ಪಿ ಜಿಯಿಂದ ಸ್ಟೂಡೆಂಟ್ಸ್ ಬಂದು ಪ್ರಸಾದ ಕೊಟ್ಟು ಒಂದು ಗುಲಾಬಿ ಹೂ ಕೊಟ್ಟರೆ ಅದನ್ನ ಕೈಲಿ ಬಿಡ್ತಾ ಇದ್ದೆ. ಅದನ್ನ ನಾನು ತಗೊಂತಾನೂ ಇರ್ಲಿಲ್ಲ. ನಾನು ನಿಜ ಹೇಳ್ಬೇಕಂದ್ರೆ ಅಂದ್ರೆ ಅಷ್ಟೊಂದು ಇದು ಇಲ್ಲ. ನಾನ್ ನಂಬಿರೋ ಭಕ್ತರು ಉಪೇಂದ್ರ ಗುರುಗಳು ಅಂತಿದಾರೆ ಹುಬ್ಳಿಯಲ್ಲಿ, ಸಮಾಧಿ ಆಗ್ಯಾರ ಅವರು ಜೀವಂತವಾಗಿ. ಅವ್ರಿಗೆ ಬಹಳ ನಡ್ಕೊಂತಿದ್ದ. ಆ ಒಂದು ಗುರುಗಳು ಬಿಟ್ಟರೆ ನಂಗೆ ಬೇರೆ ಯಾವುದೇ ಲೈಕ್ ಆಗ್ತಿರ್ಲಿಲ್ಲ ಮನ್ಸಲ್ಲಿ. ಆ ಒಂದ್ ಭಾವನೆಗೆ ಹೊಂಟಿದ್ದೆ ನಾನು. ಹಿಂಗೆ ಆಯ್ತು. ನಮ್ಮ ಅಕ್ಕ ತಂಗಿಯರ್ ನಾಲ್ಕು ಜನ ನಾವು ಬೆಂಗಳೂರಲ್ಲಿ ಜಗಳ ಆಯ್ತು, ಒಬ್ರಿಗೊಬ್ರಿಗೆ ಮಾತಿಲ್ದಂಗಾಯ್ತು. ಒಂದ್ ಮಾನಸಿಕ ಆದೆ ನಾನು. ಮಾನಸಿಕ ಆದಾಗ ಒಂದ್ ಫಂಕ್ಷನ್ ನಡೀತು, ಒಬ್ರು ಅಕ್ಕನ ಮೊಮ್ಮಗನ್ ಬರ್ತಡೇ. ಅಲ್ಲಿ ಕರೆದಾರೆ, ನನ್ನ ಯಾರೂ ಮಾತಾಡ್ಸ್ಲಿಲ್ಲ. ಬರ್ತಡೇಗೆ ಹೋದಲ್ಲಿ ಸುಮ್ಮನೆ ಕೂತ್ಕೊಂಡೆ ನಾನು ನನ್ನ ಮಗಳು ಅಷ್ಟೇ. ಪಾಪ ನನ್ನ ಮಗಳು ತನ್ ತಾನೇ ಯಾರೋ ಜೊತೆ ತನ್ನ ಮಕ್ಕಳ ಜೊತೆ ಮಾತಾಡ್ತಾ ಹೋದ್ಲು. ಒಬ್ರು ಹಿಂಗೆ ಸಾಯಿ ಭಕ್ತರು, ಅವ್ರ ಹೆಸರು ಛಾಯಾ, ನನ್ನ ಹೆಸರುನು ಛಾಯಾ. ಅವ್ರು ಬಂದು ನನ್ನ ಪಕ್ಕ ಕುತ್ಕೊಂಡು ಯಾಕೆ ಡಲ್ ಇದೀರಲ್ಲ ಅಂದ್ರು. ಇಲ್ಲಿ ಅವರೇ ನನ್ನ ಲೈಫಲ್ಲಿ ಕರ್ಕೊಂಡು ಹೋಗಿದ್ದಾರೆ ನೋಡ್ರಿ ಮೇಡಮ್. ಮೇಲ್ ಬರ್ರಿ, ನಾನ್ ನಿಮ್ಗೆ ಯಾಕೋ ನಿಮ್ ಮನಸ್ಸು ನೋಡಿದ್ರೆ ಬಹಳ ಬೇಜಾರು ಅನ್ನಿಸ್ತದೆ. ಸಾಯಿ ಸತ್ಚರಿತ್ರೆಯಲ್ಲಿ ಒಂದ್ ಹತ್ತು ರೂಪಾಯಿ ಕೊಟ್ಟಿದ್ರು ಅವ್ರು. ಹತ್ತು ರೂಪಾಯಿ ಇವತ್ತು ಐವತ್ತು ಲಕ್ಷ ಮನೆ ತಗೊಂಡಿದ್ದೆ ಮೇಡಮ್. ಹಾ, ಬೆಂಗಳೂರಲ್ಲಿ. ಆ ಒಂದು ಹತ್ತು ರೂಪಾಯಿ ಅವತ್ತು ನನ್ಗೆ ಮುತ್ತೈದು ಮನೆ ರೇಟ್ ಮುಗ್ದಿದೆ. ದಕ್ಷಿಣೆ ಕೊಡ್ಬೇಕು ಅವರಲ್ಲಿ, ಬೇರೆ ಚೇಂಜ್ ಇಲ್ಲ. ಆ ಟೆನ್ ರುಪೀಸ್ ಮಾತ್ರ ಇದೆ ಪರ್ಸಲ್ಲಿ. ಆ ಟೆನ್ ರುಪೀಸ್ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಟ್ಟೆ, ಮನೆ ನಂದೇ ಆಗ್ಲಿ ಇದು ಅಂತ. ಎಲ್ಲ ಆಯ್ತು ರೀ, ಎಷ್ಟೋ ಮಿರಕಲ್ ಆಯ್ತು, ಮನೆ ಆಯ್ತು, ಗೃಹ ಪ್ರವೇಶ ಆಯ್ತು, ಎಲ್ಲ ಆಯ್ತು. ಶಿರ್ಡಿಗೆ ಹೋಗಿ ಬಂದಿದ್ದಾಯ್ತು. ಬಂದ ನಂತರ ನನ್ನ ತಮ್ಮ ಮಧ್ಯೆ ರಾತ್ರಿ ಎರಡೂವರೆ ಬೆಂಗಳೂರಿಗೆ ಬಂದೆ ಶಿರ್ಡಿಯಿಂದ. ಹಾ, ಇದ್ದಕ್ಕಿದ್ದಂಗೆ ನನ್ನ ತಮ್ಮ ಮನೆಗೆ ಬಂದು ಬಾರೆ ಹೋಗೋಣ ಹಿಂಗೆ ಗಂಗಾವತಿಗೆ ಅಂದ. ಅಲ್ಲಿ ಏನಿದೆ ಮನೆಯಲ್ಲಿ ನೋಡಿದ್ರೆ ಏನೂ ಇಲ್ಲ ಮೇಡಮ್. ಒಂದು ಕಪ್ ಟೀ ಮಾಡ್ಕೊಡೋಕು ಎಲ್ಲ ಖಾಲಿ ಮಾಡಿದ್ವಿ. ಮನೆ ಬಿಟ್ಟು ಹೋಗ್ತೀನಲ್ಲ ಅಂತ ಎಲ್ಲ ತೊಳೆದು ಡಬ್ಬಾಕೆಲ್ಲ ಹೋಗಿರೋದು. ಹೋದ ತಕ್ಷಣ ಈಗ ದುಡ್ಡು ಗಿಡ್ಡು ಎಲ್ಲ ಎಲ್ಲಿ ತರೋದು, ಏನ್ ಮಾಡೋದು, ಇನ್ನೊಂದು ತಿಂಗಳು ಬಿಟ್ಟು ಹೋದ್ರೆ ಆಯ್ತು ಅಂತ ಮಾಡಿದ್ದೆ ನಾನು. ಇಲ್ಲ ಅಂತ ಬಂದೆ, ಹೆಂಗೋ ಹೋಗೋಣ ಅಂದ, ಬಲವಂತ ಕರ್ಕೊಂಡು ಹೋಗಿ ತಂದ, ಬಂದೆ ಮನೆಗೆ ಬಂದೆ. ಎಲ್ಲ ಆದ್ಮೇಲೆ ಹಿಂಗೆ ಆಯ್ತು. ಒಂದು ಪಿ ಜಿಗೆ ಒಬ್ಬ ಅಜ್ಜ ಫೋನ್ ಮಾಡಿದ್ರು, ನನ್ನ ಮನೆ ಖಾಲಿ ಇದೆ, ಒಂದು ಪಿ ಜಿ ಮಾಡ್ಕೊಂಡು ಹೋಗ್ತೀಯೇನಮ್ಮ ಹಂಗೆ ಅಂತ ಮನೆಗೆ ಬಂದ್ರು ಅವರು. ಏ ಸಾಯಿಬಾಬಾ ಇದ್ದಂಗೆ ಇದ್ದಾರೆ ಬಿಡು ಇವ್ರೇನಂತ ಮಾಡಿ ಬಂದು ಇವಾಗಂತೂ ಒಂದು ಒಬ್ಬರಿಗೆ ಒಂದು ಅನ್ನ ಕೊಡಕ್ ನನಗೆ ಆಗಿಲ್ಲ, ಒಂದು ಕಪ್ ಟೀ ಮಾಡೋಕ್ಕೂ ಆಗಿರ್ಲಿಲ್ಲ ನಡುವಂತರ್ಲಿ ಗ್ಯಾಪ್ ಆದಾಗ. ಅಂಥದ್ದು ಇವತ್ತು ದಿನಕ್ಕೆ ಹತ್ತು ಜನ ಫ್ರೀಯಾಗಿ ಊಟ ಮಾಡ್ತಿದ್ದಾರೆ ಬಾಬನ ದಯದಿಂದ.
ಆಮೇಲೆ ಹಿಂಗೆ ಒಂದು ಸ್ಟೂಡೆಂಟ್ ತಾಯಿ, ನನಗೆ ಹುಷಾರಿಲ್ಲ, ಬೇಬಿ ಆಗಿತ್ತು, ಮೋಷನ್ ಆಯ್ತು, ಒಂದು ಭಸ್ಮ ತಗೊಂಡು ನೀರಲ್ಲಿ ಬೆರೆಸಿ ಕುಡಿಬೇಕು ಅಂತ ಅನ್ಕೊಂಡ್ ನಾನು ಒಳಗೆ ಹೋಗ್ಬೇಕಾದ್ರೆ ಸ್ಟೂಡೆಂಟ್ ಅಮ್ಮ ಬಂದ್ರು, ಒಬ್ರು ಫೀಸ್ ಕಟ್ಟೋದಕ್ಕೆ. ಅವರು ಒಳ್ಳೆ ಡ್ರೆಸ್ ಗಿಸ್ ಮಾಡ್ಕೊಂಡು ಭಾಳ ಚೆನ್ನಾಗಿ ಬಂದಿದ್ರು. ಬರ್ರಿ ಅಂತಂದು ಅವ್ರಿಗೆ ಚೇರ್ ಹಾಕಿ ಕೂಡ್ಸಿದೆ. ನಾನು ಕುತ್ಕೊಂಡೆ. ಹುಷಾರಿಲ್ಲ ರೀ ನನಗೆ, ಆರಾಮಿಲ್ಲ ಅಂದೆ. ನೀರು ಕೊಡ್ರಿ ಅಂದ್ರು, ನೀರು ಕೊಟ್ಟೆ. ನಾನು ಶಿರ್ಡಿಯಿಂದ ಬಂದಿದ್ದೀನಿ, ಉದಿ ಪ್ರಸಾದ ತಗೊಳ್ರಿ ಅಂದ್ರು ಅವರು. ಉದಿ ಪ್ರಸಾದ ಕೊಟ್ರು ಮೇಡಮ್. ಅಪ್ಪಾ, ನಾನು ಉದಿ ತಗೋಬೇಕು, ನೀರೆಲ್ಲ ತಿಂದು ಕುಡಿಬೇಕು ಅಂದ್ರೆ ನನಗೆ ಬಾಬಾನೇ ಕಳ್ಸಿದ್ದಾರೆ ಅಂತ ಹೇಳಿ ಆ ಉದಿ ಪ್ರಸಾದ ನೀರು ತಗೊಂಡು ಏನ್ ತುಂಬಾ ಖುಷಿ ಆಯ್ತು. ಒಂದ್ ಸ್ವಲ್ಪ ಹಾಲಿಂದ ಖೋವಾ ಕೊಟ್ರು, ಸ್ವೀಟು ಪ್ರಸಾದ ಕೊಟ್ರು. ಅವರು ತಮ್ಮ ಫೀಸ್ ಕಟ್ಟಿ ತಾವು ಹೋದ್ರು ಮೇಡಮ್. ಅವರು ನಾವು ಸಾಯಿ ಸೇವಕರಾಗಿದ್ದೀವಿ, ಒಂದು ಪೂಜೆ ಇಟ್ಕೊಂತೀವಿ ನಾವು ಮನೇಲಿ, ಹ್ಮ್ ನಿಮ್ ಮನೇಲಿ ಮಾಡಿಸ್ತೀರಾ ನೀವು ಅಂತಂದ್ರು. ಆಯ್ತು ಹೇಳ, ಮಾಡ್ಸೋಣ ಬಿಡ್ರಿ ಅಂದೆ. ಅದು ಮಾಡಿಸಿದೆ ಮೇಡಮ್, ಒಂದು ಪೂಜೆ ಮಾಡಿಸಿದೆ. ಅದು ಬೆಳಗಾವಿ ಕಾಕಡ ಆರತಿ ಮನೆಯಲ್ಲೇ ಆಗುತ್ತೆ ಅದು ನಮ್ಮ ಮನೇಲಿ. ಕಾಕಡ ಆರತಿ ಆಯ್ತು, ಎಲ್ಲ ಆಯ್ತು. ಮರ್ತೆ ಸಂಡೇ ದಿನ ಇಟ್ಕೊಂಡೆ. ಪಿ ಜಿ ಇರೋದ್ರಿಂದ ನನಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಸಂಡೇ ಇಟ್ಕೊಂಡೆ. ಸಂಡೇ ಇರೋದ್ರಿಂದ ಎಲ್ಲ ಸತ್ ಸಾಯಿ ಸತ್ಯ ಇರುತ್ತೆ, ಹನ್ನೆರಡುವರೆಗೆ ಮುಗಿದ್ಬಿಡ್ತದೆ. ನಿನ್ನೆ ಸಂಡೇ, ಸೋಮವಾರ ಬೆಳಗ್ಗೆ ಏನ್ ಮಾಡ್ದೆ ನೋಡು, ಇಷ್ಟೊತ್ತಲ್ಲಿ ನಿನ್ನೆ ಕಾಕಡ ಆರತಿ ಇತ್ತು ಮನೆಯಲ್ಲಿ, ಇವತ್ತು ಎಷ್ಟು ನಿರಾಳವಾಗಿದೆ ಅಲ್ಲ, ನಿನ್ನೆ ಎಷ್ಟು ಗಲಾಟೆ ಇತ್ತು ಅಂತ ಆಚೆ ಮೇಲೆ ಕುತ್ಕೊಂಡು ಅನ್ಕೋಬೇಕಾದ್ರೆ ಬಾಬಾ ಏನಂದ್ರು ನನ್ಗೆ, ಇಲ್ಲ ನೀನು ಒಂಬತ್ತು ಪೂಜೆ ಮಾಡಿಸ್ಬೇಕು ಇದೇ ತರನೇ ಅಂತ ಹೇಳಿದ್ರು.
ಅಂದ್ರೆ ಹೆಂಗ್ ಮ್ಯಾಮ್ ಹೇಳಿದ್ದವ್ರು?
ಅದು ಹೆಂಗಂತಾನೆ ಗೊತ್ತಿಲ್ಲ, ವಾಯ್ಸ್ ಬರ್ತಾವ ನನಗಷ್ಟೇ.
ಇಂಟ್ಯೂಷನ್, ಆಂತರಿಕ ಮನಸ್ಸಿನ ಮೂಲಕ.
ಹಾ, ಆಂತರಿಕ ಮನಸ್ಸು. ಈಗ ಅವ್ರು ಕಾಣಿಸೋದು ಇಲ್ಲ ನನಗೆ, ಯಾವತ್ತೂ ಕನ್ಸಲ್ಲಿ ಬಂದಿಲ್ಲ ನನ್ಗೆ, ಯಾವತ್ತೂ ಒಂದು ದಿನಾನೂ ನನಗ್ ಬಾಬಾ ಕನ್ಸಲ್ಲಿ ಬಂದಿಲ್ಲ. ಮಧ್ಯಾಹ್ನ ಹನ್ನೆರಡು ಗಂಟೆ, ಬೆಳಗ್ಗೆ ಒಂಬತ್ತು ಗಂಟೆ, ಎಂಟು ಗಂಟೆ, ಐದು ಗಂಟೆ ಪ್ರತ್ಯಕ್ಷವಾಗಿ ಮಾತಾಡ್ದಂಗೆ, ಹೇಳ್ದಂಗೆ, ಮಾಡ್ದಂಗೆ ಕೆಲ್ಸ ಪಕ್ಕ ಕರೆಕ್ಟ್ ಆಗ್ಬಿಡುತ್ತೆ. ಅಲ್ಲಿ ಕೊಡ್ಬೇಕು, ಇಂತಲ್ಲಿ ಕಳಿಸ್ಬೇಕು, ನೀನು ಒಂಬತ್ತು ಪೂಜೆ ಮಾಡಿಸು, ಆಮೇಲೆ ಒಂದು ದೊಡ್ಡದು ಎತ್ತರವಾದ ಒಂದು ಮೂರ್ತಿ ತಗೊಂಡ್ ಬಾ, ಅದು ಎಷ್ಟು ಎತ್ತರವಾದ ಮೂರ್ತಿ ತಗೊಂಡ್ ಬಂದ್ ನೀನ್ ಪೂಜೆ ಮಾಡ್ತಿದ್ದು ಅಷ್ಟು ಎತ್ತರವಾಗಿ ನೀನೇ ಬೆಳಿತೀಯ ಅಂತ ನನಗಂದ್ರು. ಸಡನ್ಲಿ ಎದ್ಬಿಟ್ಟೆ. ಎದ್ದು ಬೆಡ್ಶೀಟ್ ಎಲ್ಲ ಮಡ್ಚಿ, ಯಪ್ಪ ಏನ್ ಬಾಬಾ ಏನು ಒಂಬತ್ತು ಪೂಜೆ ಮಾಡ್ಸಂದಂಗ ಆಗ್ತಾ ಇದಲ್ಲ, ಏನಿದು, ಏನು ಕಾಣಿಸ್ತಾ ಇಲ್ಲ, ನನ್ನ ಮನಸ್ಸಿಗೆ ಏನನ್ನ ಎಡಿಟಿಂಗ್ ಆಗ್ತಾ ಇದೆ ತಕ್ಷಣ ಇದು ಅನ್ಕೊಂಡೆ. ಆಯ್ತು, ನಿರ್ಣಯ ಮಾಡ್ಕೊಂಡ್ಬಿಟ್ಟೆ ಮನ್ಸಲ್ಲಿ, ಒಂಬತ್ತು ಮಾಡ್ಸೇ ಬಿಡೋಣ.
ಮತ್ತೆ ಅವ್ರ ಸಾಯಿ ಸೇವಕರು ಕಾಂಟ್ಯಾಕ್ಟ್ ಮಾಡಿ ಹಿಂಗ್ ಮಾಡಿ ನಾನು ಹಿಂಗ್ ಅನ್ಕೊಂಡಿದೀನಿ ಅಂದ್ರೆ ಅವರು ಒಂಥರ ಏನೋ ಖುಷಿ ಆದ್ರು. ಆಯ್ತಾ, ಒಂದು ಪೂಜೆ ಮಾಡ್ಸೋಕೆ ಯಾರು ಆಗಲ್ಲ ಅಂತಾರೆ, ಇವ್ರು ಏನಪ್ಪ ಈ ತರ ಹೇಳಿದ್ರಲ್ಲ ಅಂತ ಅವರು ಏನೋ ಒಂದು ಆಶ್ಚರ್ಯ ಪಟ್ರು. ಸರಿ ಅಂದೆ. ನಾ ದೊಡ್ಡ ಮೂರ್ತಿ ಎಲ್ಲಿಂದ ಸಡನ್ಲಿ ಹೆಂಗ್ ತರಕಾಗುತ್ತೆ, ನೆಕ್ಸ್ಟ್ ಮಂತ್ ತಿಂಗಳಿಗೆ ಒಂದ್ ಇಡೋಣ ಅನ್ಕೊಂಡೆ, ನೆಕ್ಸ್ಟ್ ಮಂತ್ ಹೆಂಗ್ ತರಕಾಗುತ್ತೆ ನೋಡೋಣ, ಏನಾದ್ರು ಒಂದು ವ್ಯವಸ್ಥೆ ಮಾಡಿದ್ರೆ ಆಯ್ತು, ಇಲ್ಲ ಇದೇ ಸಾಯಿ ಸಣ್ಣ ಮೂರ್ತಿ ಇದೆಲ್ಲ ಅದನ್ನೇ ಮಾಡಿದ್ರೆ ಆಯ್ತು ಬಿಡು ಅನ್ಕೊಂಡೆ ರೀ. ಮಾಡ್ದೆ, ಪೂಜೆ ಎಲ್ಲ ಆಯ್ತು. ನೆಕ್ಸ್ಟ್ ಪೂಜೆಗೆ ಬಂದ್ರು ಅರ್ಚಕರು ಬಂದ್ರು, ಗಂಡಸರು ಬಂದ್ರು. ಅವತ್ತು ಬಂದು ಏನಂದ್ರು, ನೈಟೇ ಬರ್ತಾರೆ ಮೇಡಮ್, ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಹಾಕ್ಬಾರ್ದು ಅಂದ್ರೆ ಸುತ್ತ ಹಾಕ್ತಾರೆ, ಮನೆಯಲ್ಲೇ ಬಂದು ಮಲಗ್ತಾರೆ ಅವರೆಲ್ಲ ಸೇವಕರು. ನೈಟ್ ಬಂದ್ರು. ಬಂದ ತಕ್ಷಣ ಅವರು ಸಾಯಿಬಾಬಾ ದೊಡ್ಡದು ನಿಮ್ದು ಮೂರ್ತಿ ಆದ್ರೂ ಫೋಟೋ ಆದ್ರೂ ಇಲ್ವಾ ಅಂತ ಕೇಳಿದ್ರು. ಅಂದೆ ನನ್ನ ಫ್ರೆಂಡ್ ಮನೇಲಿದೆ ಒಂದ್ ದೊಡ್ಡ ಫೋಟೋ ತರ್ತೀನಿ ಅಂದೆ. ಗಾಡಿ ಮೇಲೆ ಐದು ನಿಮಿಷದಲ್ಲಿ ಫೋಟೋ ತಗೊಂಡ್ ಬಂದ್ವಿ ಹೋಗಿ ನೈಟ್. ದೊಡ್ಡದು ಒಂದ್ ಫೋಟೋ ತಗೊಂಬಂದು ಅವತ್ತು ಪೂಜೆ ಆಯ್ತು. ಆ ಮೂರ್ತಿ ಅಂದ್ರೆ ಹೆಂಗೋ ಒಂದು ದೊಡ್ಡದು ಫೋಟೋ ತಗೊಂಬಂದ್ವಿ, ಪೂಜೆ ಆಯ್ತು, ಎಲ್ಲ ಆಯ್ತು. ಇನ್ನು ಮೂರನೇ ಪೂಜೆ ಹಿಂಗೆ ಮಾತು ಆಗ್ಬೇಕಾದ್ರೆ ಈಗ ಪ್ರಚಾರ ಇತ್ತು. ಆ ಕಾರ್ತೀಕ ಲಾಸ್ಟ್ ಕಾರ್ತೀಕದಲ್ಲಿ ಆ ಐದು ಏರಿಯಾ ಪ್ರಚಾರ ಪ್ರಚಾರ ಮಾಡ್ರಿ ಅಂತ ಫೋಟೋ ಹಿಡ್ಕೊಂಡೆಲ್ಲ ನಾನು ಓಡಾಡ್ತಿದ್ರು ನಿಮ್ ಕಡೆಯಿಂದ. ಅದೆಲ್ಲ ಆಗಿತ್ತು. ಹಿಂಗೆಲ್ಲ ತೋರ್ಸಿದ್ರೆ ನಮಗೂ ಒಂದು ಕಷ್ಟ ಇದೆ, ನಮ್ ತಮ್ಮ ನನಗೂ ಒಂದು ಹೆಸರಲ್ಲಿ ಪೂಜೆ ಮಾಡ್ತೀವಿ ಅಂದ್ರು. ಸರಿ ಅಂದ್ರೆ ಅವ್ರನ್ನ ದಂಪತಿ ನಮ್ಮ ತಮ್ಮ ತಮ್ಮನ ಹೆಸರಲ್ಲೇ ಪಾಂಪ್ಲೆಂಟ್ ಎಲ್ಲ ಹಾಕಿ ಅವ್ರದ್ದು ಒಂದು ಪೂಜೆ ಆಯ್ತು ಮೊನ್ನೆ. ಏಪ್ರಿಲ್ ಮೂರ್ತಿ ಬೇಕು, ಪುಷ್ಪಾಭಿಷೇಕ ಅಂತ ಇಟ್ಕೊಂಡ್ವಿ ಸಲ. ಪುಷ್ಪಾಭಿಷೇಕಕ್ಕೆ ಒಂದ್ ದೊಡ್ಡ ಮೂರ್ತಿ ಬೇಕು ನೋಡು, ಮೂರ್ತಿ ಮೂರನೇ ಪೂಜೆಗಾದ್ರೂ ತರ್ಬೇಕಂದ್ವಿ, ಆಗ್ಲಿಲ್ಲ, ಹೆಂಗ್ ಮಾಡೋದು ಅಂತ. ಸಾಯಿ ಸೇವಕರು ಏನಂದ್ರು, ಮೂರ್ತಿ ಇಲ್ಲ ಅಲ್ಲ ರೀ, ಅದೇ ಚಿಕ್ಕದಲ್ಲ ನಿಮ್ ಮನೇಲಿ ಇರೋದಂದ್ರೆ, ಅದೇ ಚಿಕ್ಕದೇ ಇರೋದು, ದೊಡ್ಡದಿಲ್ಲ, ಹೆಂಗ್ ಮಾಡೋದು ಅಂದೆ. ಫಸ್ಟ್ ನೋಡಿ ಅವ್ರು ಏನಂದ್ರು, ನನ್ ಫ್ರೆಂಡ್ಗಿದೆ ಒಬ್ರಿಗೆ ಕೇಳ್ತೀನಿ ಅಂದ್ರು. ಅವ್ರು ಕೇಳಿದ್ರೆ ಇಲ್ಲ ನಾನು ಆಂಧ್ರಕ್ಕೆ ಹೋಗಿದ್ದೀನಿ, ಇಲ್ಲಿಲ್ಲ ಅಂದ್ರಂತೆ. ಸರಿ ಬಿಡಂದ್ ನಾನ್ ದೇವಸ್ಥಾನಕ್ ಫೋನ್ ಮಾಡ್ದೆ ಅರ್ಚಕರಿಗೆ, ಸಾಯಿಬಾಬಾ ಅರ್ಚಕರಿಗೆ, ಸರ್ ನಿಮ್ಮಲ್ಲಿ ಏನಾದ್ರು ಒಂದು ಮೂರ್ತಿ ಇದೆನಾ ಯಾವ್ದಾದ್ರು ಎಕ್ಸ್ಟ್ರಾ ಅಂತ ಹೇಳಿದೆ. ಅವ್ರಂದ್ರು ಸ್ಟೋರ್ ರೂಮಲ್ಲಿ ಇದೆ ಒಂದು, ಕೊಡ್ತೀನಿ ಬಂದು ತಗೊಂಡ್ ಹೋಗಮ್ಮ ಅಂತ. ದೇವಸ್ಥಾನಕ್ಕೆ ಹೋದೆ ರೀ, ದೊಡ್ಡ ಮೂರ್ತಿ ಬಂತ್ರಿ. ಅದು ಪೂಜೆ ಮಾಡಿದೆ ನೋಡ್ರಿ, ದೊಡ್ಡ ಮೂರ್ತಿನೇ ಪೂಜೆ, ಮೂರನೇ ಪೂಜೆಗೆ ಮನೆಗೆ ಬಂದ್ಬಿಟ್ಟ ಬಾಬಾ.
ಇವಾಗ ಅದನ್ನ ವಾಪಸ್ ಕೊಡ್ಬೇಕೋ ಬೇಡವಾ ಏನಂದ್ರು, ಆ ಮರ್ದಿವ್ಸ ಎಲ್ಲರೂ ಏ ಮೂರ್ತಿ ಮನೆಗೆ ಇಟ್ಕೋಬಾರ್ದು, ದಿನ ಪೂಜೆ ಆಗ್ಬೇಕು, ಎಲ್ಲ ಆಗ್ಬೇಕು, ನಿನ್ ಕಷ್ಟ ಆಗುತ್ತೆ, ಪಿ ಜಿ ಬೇರೆ ಇದೆ ಅಂತ ಅಂದ್ರೆ ನನಗೇನ್ ಅನ್ಸ್ಬಿಡ್ತು, ನಾನ್ ಬಂದಿರೋ ಉದ್ದೇಶ ಏನು, ನಿಂದೆಲ್ಲ ಸಂಕಷ್ಟಗಳೆಲ್ಲ ಬಯಲ್ ಮಾಡಿ, ನಿಂದೆಲ್ಲ ಕಷ್ಟ ಪ್ರಾಬ್ಲಮ್ ಮಾಡಿ, ನಿನ್ಗೇನು ಒಂದ್ ಒಳ್ಳೆ ಸ್ಥಾನ ಕೊಟ್ಟು ಹೋಗೋವರೆಗೂ ನಾನ್ ನಿನ್ ಮನೆ ಬಿಟ್ಟು ಹೋಗಲ್ಲ, ಅದು ನೀನ್ ಕಳ್ಸಿದ್ರೆ ಮಾತ್ರ ಅಂದ್ರು ಅವ್ರು.
ಹ್ಮ್.
ನನಗೆ ಹಂಗ ಅನ್ಸುತ್ತೆ ಮೇಡಮ್, ಹಂಗ ಆತರ. ಒಂದು ದಿನ ಮೊನ್ನೆ ಅವ್ರು ಬಂದಿದಾರಲ್ಲ, ಅವತ್ ಪೂಜೆ ಎಲ್ಲಾರ ತಮ್ಮವರೆಲ್ಲ ಬಂದಾರೆ ಬೆಂಗಳೂರಿಂದ, ಎಲ್ಲ ಗ್ರ್ಯಾಂಡ್ ಪೂಜೆ ಆಗಿದೆ, ನೂರ ಐವತ್ತು ಜನದ ಊಟ ಆಗಿದೆ ನೈಟ್.
ಹ್ಮ್.
ಡೋರ್ ಓಪನ್ ಮಾಡಿಲ್ಲ.
ಹ್ಮ್. ಹ್ಮ್.
ಶಿಸ್ತಾಗಿ ಯಾವ್ದೋ ಒಂದು ಥರ್ಮಸ್ ಹೊರಗಡೆ ಇಟ್ಟಿದ್ದೀನಿ, ಡೋರ್ ಲಾಕ್ ಮಾಡಿದವಳು ಓಪನ್ ಮಾಡೀನಿ ಮತ್ತೆ ಅದನ್ನ ಡೋರ್ನ. ಅಯ್ಯೋ ಫ್ಲಾಸ್ಕ್ ಎಲ್ಲ ಹೊರಗಡೆ ಇದೆ, ಯಾರಾದ್ರೂ ರಾತ್ರಿ ತಗೊಂಡೋದ್ರೆ ಕಷ್ಟ ಅಲ್ಲ ಅಂತ ಹೇಳಿ ಆ ಫ್ಲಾಸ್ಕ್ ತರೋದಕ್ಕಂತ ಹೋಗಿ ಎರಡು ಕೈಯಿಂದ ಒಜ್ಜೆ ಅಲ್ಲ ಅದೇ ಅದು ದೊಡ್ಡದಿರೋದ್ರಿಂದ ಎರಡು ಕೈಯಿಂದ ಹಿಡ್ಕೊಂಬಂದ್ ಮತ್ತೆ ಬಂದ್ ಮನೆಗೆ ಮಲಗ್ಬಿಟ್ಟಿದ್ದೀನಿ, ಮತ್ತೆ ಡೋರ್ ಹಾಕಿಲ್ಲ.
ಹ್ಮ್. ಹ್ಮ್. ಹ್ಮ್.
ಎದುರುಗಡೆನೆ ಮೂರ್ತಿ ಇದೆ, ಬಾಬಾ ಇದಾರೆ, ಏನೇನ್ ಆಗಿಲ್ಲ ರೀ. ಎದ್ದ ತಕ್ಷಣ ಸಾಕಾಗ್ಬಿಟ್ಟು ಯಾರೋ ಕಳ್ಳರು ಬಂದಿದಾರ ಏನ್ ಮನೇಲಿ, ಅಪ್ಪ ಏನ್ ಡೋರೇ ಬಂದ್ ಯಾರು ಯಾರು ಓಪನ್ ಮಾಡಿ, ಎಲ್ಲದೂ ಅಲ್ಲೇ ಇದೆ. ನಾನ್ ನೆನ್ಸ್ಕೊಂಡ್ ಆದ್ಮೇಲೆ ಇದು ನಮ್ದೇ ತಪ್ಪು ಇದು. ನಮ್ಮನೇಲಿ ಒಬ್ಬ ಮನುಷ್ಯ ಇದ್ದಂಗ ನೋಡ್ರಿ, ಎದ್ದ ತಕ್ಷಣ ಕಣ್ಣಿಗೆ ಹಂಗೆ ಬಂದ್ಬಿಡ್ತಾರೆ. ಬುಕ್ ಓದೋದಕ್ ಕೂತ್ರೆ, ಅವ್ರ ಜಪ ಮಾಡೋದಕ್ ಕೂತ್ರೆ, ಏನಾದ್ರು ಅನ್ನೋದಕ್ ಕೂತ್ರೆ ನಿಂತೇ ಬಿಡ್ತಾರೆ ಎದುರುಗಡೆ. ಒಂದು ಧೈರ್ಯ ಇಷ್ಟೇ ಅದೇ.
ಹ್ಮ್.
ಇಷ್ಟು ಆಶ್ಚರ್ಯ ರೀ, ಒಂದೊಂದಲ್ಲ ರೀ ಮಿರಾಕಲ್ ನಮ್ಮ ಮನೇಲಿ.
Thank you ಅಮ್ಮ, ನಿಮ್ಮ ಅನುಭವನ ಶೇರ್ ಮಾಡಿದ್ದಕ್ಕೆ.
ಹ್ಮ್.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಪವಾಡ. ತುಂಬ ಜನ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.